ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಫ್ರೆಂಡ್ಸ್, ನನಗೆ ಸ್ವಲ್ಪ ಗಂಟ್ಲೆಲ್ಲ ಕಟ್ಕೊಂಡು ನಾನು ಫಿಫ್ಟೀನ್ ಟ್ವೆಂಟಿ ಡೇಸಿಂದ ವೀಡಿಯೋ ಹಾಕಲಿ. ಸಂಕ್ರಾಂತಿಗೆ ಲಾಸ್ಟ್ ಆಯಿತು ಫ್ರೆಂಡ್ಸ್. ಈ ವೆದರ್ಗೆ ನೋಡಿ ಎಲ್ರಿಗೂ ಕೆಮ್ಮು ಮತ್ತು ಗಂಟ್ಲು ಕಟ್ಕೊಂಡಿರೋದು. ನನಗಂತೂ ಫ್ರೆಂಡ್ಸ್ ಇಲ್ಲೆಲ್ಲ ಪೇಯ್ನ್ ಆಗಿತ್ತು. ನಾನು ಡೈಲಿ ಟ್ಯಾಬ್ಲೆಟ್ ತಗೋತಾ ಇದ್ದೀನಿ, ಡೈಲಿ ಸಿರಪ್ ತಗೋತಾ ಇದ್ದೀನಿ. ಟೆನ್ ಡೇಸ್ ಆಯಿತು ಫ್ರೆಂಡ್ಸ್, ಇನ್ನೂ ಹುಷಾರಾಗಲಿಲ್ಲ ನೋಡಿ. ನಾನು ತಂದಿರೋ ಸಿರಪ್ಪು ಇನ್ನೂ ಅಷ್ಟು ಅರ್ಧ ಹಂಗೆ ಇದೆ. ಏನೋ ಗೊತ್ತಿಲ್ಲ ಈ ವೆದರ್ಗೆ. ಅಂದರೆ ಇವಾಗ ಒಂದು ಕಾಲು ಪರ್ಸೆಂಟ್ ಕಮ್ಮಿ ಆಗೈತೆ ನೋಡಿ ಟ್ಯಾಬ್ಲೆಟು. ಅದೊಂದು ಟ್ಯಾಬ್ಲೆಟ್ ತಗೊಂಡಿದ್ದೀನ ಫ್ರೆಂಡ್ಸ್. ನೋಡಿ, ಇದು ನಮ್ಗೆ ಇದು ಕೊಡ್ತಾರಲ್ಲ ಉಸಿರು ಇದಾಗ್ದಂಗೆ ಮಾಸ್ಕ್ ನೋಡಿ, ಅದನ್ನು ತಗೊಂಡಿದ್ದೀನಿ. ಒಂದೊಂದ್ಸಲ ಕೆಮ್ಮು ಬರುತ್ತೆ. ಮತ್ತು ರಾತ್ರಿನೂ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಚೆಕಪ್ ಮಾಡಿಸ್ದೆ, ಏನೂ ಇಲ್ಲ ಈ ವೆದರ್ಗೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಆಮೇಲೆ ಮನೆ ಮದ್ದು ಎಷ್ಟೋ ಒಂದು ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ ರೀ ಒಂದೇ ಒಂದು ನಿಮಿಷ. ಅಷ್ಟೊಂದು ಕೆಮ್ಮು ಕೆಮ್ಮಕ್ಕೆ ಆಗಲ್ಲ ನೈಟಲ್ಲಿ ಒಂದೊಂದ್ಸಲ. ಆದರೆ ಫುಲ್ ನೈಟೆಲ್ಲ ಕೆಮ್ಮಿತ್ತು ಫಸ್ಟ್ ದಿನ ನೋಡಿ. ಇದಕ್ಕೆ ಹಾಕಲ್ಲ ಇಟ್ಬಿಟ್ಟಿದ್ದು ಏನಿಲ್ಲ, ಚೆನ್ನಾಗೇ ಇದ್ದೆ, ಸಡನ್ನಾಗಿ ಈ ಥರ ಕೆಮ್ಮು ಬಂತು. ಚೆನ್ನಾಗೇ ಇದ್ದೆ ನಾನು, ಚೆನ್ನಾಗಿ ಚೆನ್ನಾಗಿದ್ದಂಗೆ ಈ ಥರ ಕೆಮ್ಮು ನೋಡಿ. ಸಿರಪ್ ಇನ್ನು ಅರ್ಧದೆ ಕಹಿ ವಿಷ ಆಗ್ತಾಯಿದೆ ಫ್ರೆಂಡ್ಸ್. ಇದೇ ಯಾರಾದರೂ ಫಸ್ಟ್ ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಂದು ಸಬ್ಸ್ಕ್ರೈಬರು ಒಂಬೈನೂರು ಆಗಿದೆ, ಇನ್ನೊಂದು ಹಂಡ್ರೆಡ್ ಆದರೆ ನಂದು ತೌಸಂಡ್ ಸಬ್ಸ್ಕ್ರೈಬರ್ ಆಗೋಯ್ತು. ವಾಚ್ ಅವರು ಇನ್ನೂ ನನಗೆ ನೈನ್ ಹಂಡ್ರೆಡ್ ಸಾವಿರದ ಹತ್ರ ಬಂದೈತೆ, ಅದು ನಾಲ್ಕು ಸಾವಿರ ಆಗಬೇಕು. ಯಾಕಂದರೆ ಫ್ರೆಂಡ್ಸ್, ನಾನು ವೀಡಿಯೋನೇ ಮಾಡ್ತಾಯಿಲ್ಲ. ವೀಡಿಯೋ ಮಾಡಿದರೆ ಇಷ್ಟರಲ್ಲಿ ನಂದು ವಾಚ್ ಅವರು ಸ್ವಲ್ಪ ಒಂದು ಹಾಫ್ ಅವರ್ ಆಗಿರೋದು, ಆದರೆ ನಾನು ವೀಡಿಯೋನೇ ಮಾಡ್ತಾಯಿಲ್ಲ ಫ್ರೆಂಡ್ಸ್. ನಾನಿವಾಗ ನೋಡಿ ಟೈಮ್ ಎಷ್ಟಲ್ಲಿ ಐದು ಮುಕ್ಕಾಲು ಆಗೋಯ್ತು ನೋಡಿ ಫ್ರೆಂಡ್ಸ್. ಇನ್ನು ಐದು ನಿಮಿಷ ಐತೆ ಆರು ಗಂಟೆಗೆ. ನಾನು ಆರು ಗಂಟೆಗೆಲ್ಲ ಮನೆ ಬಿಟ್ಬಿಡ್ತೀನಿ. ನಾನು ಫ್ರೆಂಡ್ಸ್ ನಾಲ್ಕು ಗಂಟೆಗೆ ಎದ್ದು ಬಾಗಿಲೆಲ್ಲ ಸಾರಿಸಿ ಗಿಡಕ್ಕೆ ನೀರು ಹಾಕಿ ಮತ್ತು ನಾಷ್ಟ ಏನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಒಂದೇ ಒಂದು ನಿಮಿಷ ವಾಚ್ ಹಾಕತ್ತೀನಿ ಈ ವೆದರ್ಗೆ ಫ್ರೆಂಡ್ಸ್. ಆಮೇಲೆ ಇವಾಗ ಮತ್ತೆ ಚಳಿನಲ್ಲಿ ಹೋಗ್ತೀನಲ್ಲ, ಫಸ್ಟ್ ಶಿಫ್ಟ್ ಇದ್ದರೆ ನಾನು ಆರು ಗಂಟೆಗೆಲ್ಲ ಮನೆ ಬಿಟ್ಬಿಡ್ತೀನಿ. ಆರು ಗಂಟೆಗೆ ಬಿಟ್ಟರೆ ನಾವು ಆರೂವರೆಗೆಲ್ಲ ಡ್ಯೂಟಿಗೆ ಹೋಗೋಕ್ಕಾಗೋದು. ತೋರಿಸ್ತೀನಿ ತಡೀರಿ. ನೋಡಿ ಫ್ರೆಂಡ್ಸ್, ಆರು ಗಂಟೆ ಆಯಿತು. ನಾನಿವತ್ತು ನಾಷ್ಟಕ್ಕೆ ಏನು ತಿನ್ನೋಕ್ಕಾಗಲ್ಲ, ಬಾಯಿಗೆ ಟೇಸ್ಟ್ ಬರೋಲ್ಲ. ಹಾಗಾಗಿ ಫ್ರೆಂಡ್ಸ್ ನೋಡಿ ರೊಟ್ಟಿ ಮಾಡಿದ್ದೀನಿ, ಅಕ್ಕಿ ರೊಟ್ಟಿ. ಅಕ್ಕಿ ರೊಟ್ಟಿ ಮಾಡಿಬಿಟ್ಟು ನಾನು ಟೊಮೊಟೊ ಚಟ್ನಿ ಮಾಡ್ತೀನಲ್ಲ, ಇದೆಷ್ಟೋ ಸಲ ನಿಮಗೆ ನಾನು ತೋರಿಸಿದ್ದೀನಿ, ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ಲಿಲ್ಲ. ನೋಡಿ ಫ್ರೆಂಡ್ಸ್, ಟೊಮೊಟೊ ಚಟ್ನಿ ಇದೇನಿಲ್ಲ, ಟೊಮೊಟೊ ಮೆಣಸಿನ್ಕಾಯಿನ ಫಸ್ಟೇ ಬೇಯಿಸಿಟ್ಕೊಳ್ಳೋದು. ನೈಟೇ ಬೇಯಿಸಿದ್ದೆ ನಾನು ಇದನ್ನು. ಬೇಯಿಸಿದ್ಮೇಲೆ ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕ್ತೀನಿ ನೋಡಿ. ತೆಂಗಿನಕಾಯಿನ ಅದ್ರ ಜೊತೆ ಹಾಕ್ಕೊಂಡು ರುಬ್ಬೋದು. ಯಾವುದು ನಾವು ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಬೇಯಿಸಿರ್ತೀವಲ್ಲ ಅದನ್ನು ಅದು ರುಬ್ಬಿಟ್ಟು ಬರೀ ಈರುಳ್ಳಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಇಲ್ಲ, ಮೆಣಸಿನ್ಕಾಯಿ ಅದ್ರೊಳಗಡೆನೆ ಬೇಯಿಸಿರ್ತೀವಲ್ಲ, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಸಾಸಿವೆ, ಜೀರಿಗೆ. ಬೇಕಿದ್ದರೆ ನಿಮಗೆ ಕಡಲೆಬೇಳೆ ಹಾಕೊಳ್ಳಿ, ನಾನು ಕಡಲೆಬೇಳೆ ಹಾಕಲ್ಲ. ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿರುತ್ತೆ ಹಾಕಿದ್ರೆ. ಅದನ್ನು ಹಾಕ್ಕೊಂಡು ಒಗ್ಗರಣೆ ಮಾಡಿದ್ರೆ ಅಷ್ಟೇ, ಅದು ಮುಗೀತು. ನಾನಿವತ್ತು ನಾಷ್ಟ ಅದೇ ಮಾಡಿದ್ದೀನಿ ಫ್ರೆಂಡ್ಸ್. ಬಾಯಲ್ಲಿ ನನಗೆ ಏನು ತಿನ್ನೋಕ್ಕೂ ಟೇಸ್ಟ್ ಬರೋಲ್ಲ. ಸ್ವಲ್ಪ ಪಾತ್ರೆ ಐತೆ, ಬಂದು ವಾಶ್ ಮಾಡ್ಕೊತೀನಿ. ಫಸ್ಟ್ ಶಿಫ್ಟ್ ಅಲ್ವಾ, ಏನೋ ಒಂಥರ ಕೆಲಸ. ಈ ಕೆಮ್ಮಿ ಕೆಮ್ಮಿ ನನಗೆ ಕೆಲಸ ಮಾಡೋಕ್ಕೂ ಒಂಥರ ಅನ್ನಿಸ್ತಾ ಇದೆ, ಜಾಸ್ತಿ ಕೆಮ್ಮು. ಆದರೆ ಆವಾಗಲೂ ಈಗ ಒಂದು ಎಂಟು ದಿವಸದ ಮುಂಚೆ ಇತ್ತಲ್ಲ, ಅಷ್ಟೊಂದು ಕೆಮ್ಮಿಲ್ಲ, ಸ್ವಲ್ಪ ಕಮ್ಮಿ ಆಗಿದೆ. ತೋರಿಸ್ತೀನಿ. ನಂದು ಆಲೇ ಪೂಜೆ ಆಯಿತು ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಈ ಬತ್ತಿ ತರಿಸಿದ್ದೀನಿ, ಅದು ಕಾಣಿಸ್ತಾ ಇಲ್ಲ. ಬಾಕ್ಸ್ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಾಫಿ ಕುಡಿಬೇಕು. ಈ ಥರ ಎಲ್ಲ ಈ ವೆದರ್ಗೆ ಎಲ್ರಿಗೂ ಹಂಗೆ ಆಗಿದೆ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ನಾನು ಸಂಕ್ರಾಂತಿಗೆ ಲಾಸ್ಟು ವೀಡಿಯೋ ಮಾಡೋದು, ಅದಾದಮೇಲೆ ನಾನು ವೀಡಿಯೋ ಮಾಡೇ ಇಲ್ಲ. ಸಂಕ್ರಾಂತಿ ಒಂದು ವೀಡಿಯೋ ಮಾಡಿದ್ದೀನಿ, ಅದು ಎಲ್ಲೈತೋ ಗೊತ್ತಾಗ್ತಾ ಇಲ್ಲ ಮೊಬೈಲಲ್ಲಿ, ಅದೊಂದು ಹಾಕಬೇಕು. ಈಗ ನಾನು ಬಾಕ್ಸ್ ರೆಡಿ ಮಾಡ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಚಟ್ನಿ ಇದು, ರೊಟ್ಟಿ ಆಯಿತು, ಎಲ್ಲ ತೊಗೊಂಡಿದ್ದೀನಿ. ಈಗ ಸ್ವಲ್ಪ ಕಾಫಿ ಕುಡಿದು ನಾನು ಡ್ಯೂಟಿಗೆ ಹೊರಡಬೇಕು. ಫಸ್ಟ್ ಶಿಫ್ಟ್ ಇದ್ದರೆ ಇದೇ ಥರ ನೀವು ಇಷ್ಟು ಗಂಟೆಗೆ ಹೇರ್ ಸ್ವಲ್ಪ ಬಾಚ್ಕೋಬೇಕು. ಹಾಗಾಗಿ ಫ್ರೆಂಡ್ಸ್, ಅದಲ್ಲದೆ ನಾನು ನೋಡಿ ಜೇನುತುಪ್ಪನ ತಂದಿಟ್ಕೊಂಡಿದ್ದೀನಿ. ಆ ಔಷಧಿ ಮಾತ್ರೆ ಕುಡಿಯೋದ್ರ ಬದಲು ಜೇನುತುಪ್ಪ ನೋಡಿ, ಇದರಲ್ಲಿ ಎರಡು ಬಾಟ್ಲು, ಇದೊಂದರಲ್ಲಿ ಅರ್ಧ ಐತೆ, ಇದರಲ್ಲಿ ಈ ಥರದ್ದು ಎರಡು ಬಾಟ್ಲು ತಂದಿದ್ದೀನಿ. ಆಮೇಲೆ ನೋಡಿ ಶುಂಠಿ ರಸ, ಶುಂಠಿನ ತುರಿದ್ಬಿಟ್ಟು ಮಾಡ್ಕೊಳ್ಳೋದು, ಅದನ್ನು ಕುಡಿತಾ ಇದ್ದೀನಿ. ಆಮೇಲೆ ನೋಡಿ ಮೆಣಸಿನ ಪುಡಿ, ಇದು ಜೇನುತುಪ್ಪದ ಜೊತೆ ತಗೋತಾ ಇದ್ದೀನಿ. ಆಮೇಲೆ ಇನ್ನೊಂದು ನೋಡಿ, ನನಗೆ ಇದೊಂದು ಕೊಟ್ಟಿದ್ರು ಪುಡಿನ ಸಿಸ್ಟ, ಅದನ್ನು ತಗೊಂಡಿದ್ದೀನಿ. ಆದರೆ ಇದನ್ನೆಲ್ಲ ತಗೊಂಡ್ಮೇಲೆ ನನಗೆ ಕಫ ಬರ್ತಾಯಿಲ್ಲ, ಪೇಯ್ನು ಕಮ್ಮಿ ಆಗಿದೆ. ಆಮೇಲೆ ಇದೊಂದು ನೋಡಿ ಟೀ ಥರ ಟೋಟಲ್ ನೋಡಿ, ಇದೊಂದು ಎರಡ, ಇದೊಂದು ಮೂರು, ಅದೊಂದು ಜೇನುತುಪ್ಪ. ಒಟ್ಟಲ್ಲಿ ಇಷ್ಟು ಮನೆ ಮದ್ದೆಲ್ಲ ಮಾಡಿದ್ಮೇಲೆ ನನಗೆ ಇದು ಬರ್ತಾಯಿಲ್ಲ, ಎದೆ ನೋವು ಬರ್ತಾಯಿಲ್ಲ, ಮತ್ತು ಕಫ ಬರ್ತಾಯಿಲ್ಲ. ಇಷ್ಟಂತೂ ಕ್ಲಿಯರ್ ಆಗಿದೆ. ಓಕೆ ಫ್ರೆಂಡ್ಸ್, ಇದೇ ಫಸ್ಟ್ ಯಾರಾದರೂ ನನ್ನ ವೀಡಿಯೋ ನೋಡ್ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. Okay friends, bye.